ಹಾಕೋಗವ. ಹ್ಞೂ ಹಂಗೆ.
ಕೋಳಿ ಮರಿನೇ ಬಿತ್ತು. ದೊಡ್ಡ ಮೀಡ ಮಾಡ್ಕೊ, ತಾತಂಗೆ ಕಳಿಸು.
ಹ್ಞೂ
ಗಿರಿ ಆ ಕಡಿತ ನೋಡ, ಕೋಳಿ ತಿಂತ ಇಲ್ವದು, ಅದು ತಿಂತೈತೆ.
ಹ್ಞೂ
ಅಯ್ಯ ದೊಡ್ಡ ಮರಿ.
ಕೂಚು ಅಂದಿದ್ದು, ಹೋಗು ಅಂತಲ್ಲ. ಎಲ್ಲೈತಿ
ಅಲ್ಲೈತಿ.
ಅಲ್ಲ ಹಾಕ್ಬಿಡು ಅಂತಕ್ಕೆ ಅಂತವ ಹಾಕ್ಬಿಡು, ಹೋಗಲ್ಲ ಸಾಕು.
ಹ್ಞೂ ಇಲ್ಲ ಇಲ್ಲ.
ಅಲ್ಲ ಸರ್ ಡಬ್ಬಳಿಗೆ ಹಾಕು, ಆ ಡಬ್ಬಳಿಗೆ ಅಮ್ಮ ತಿಂತದ ನೋಡು, ಅದ್ರೊಳಗೆ ಹಾಕು.
ಹ್ಞೂ ಅದೆಲ್ಲಿ?
ಒಂತವ ಹಾಕವ, ಹಂಗೆ ಚೆಲ್ಬೇಡ, ಚೆಲ್ಬಾರ್ದಂಗೆ.
ಹ್ಞೂ ಬರಲ್ಲ.
ಹಾಂ ಹಂಗೆ ಹಾಕು, ಹಾಕ್ಬಿಡು ಹಂಗೆ.
ಪಾಪುಲ
ಇದ್ರೊಳಗೆ ಇಲ್ಲ ಹಾಕ್ಬಾ, ಇಲ್ಲ ಸಾಕು. ಕೈಲಿ ಹಿಡ್ಕೊಬಿಡು, ಅದ್ರೊಳಗೆ ಹಾಕು, ಹಾಕು ಅದ್ರೊಳಗೆ.
ಅಪ್ಪ
ನಿಧಾನಕ್ಕೆ ಹಾಕು, ಕೈ ದೂರದಲ್ಲಿ ಹಾಕ್ಬೇಕು, ಏನು ಮಾಡಲ್ಲ, ಕುಕ್ಕಲ್ಲಿ ಹಾಕು.
ಅಪ್ಪ
ಏನ್ ಮಗ ನಾನು
ಹ್ಞೂ ಹ್ಞೂ
ಅಪ್ಪ ಅದು ಕುಕ್ಕಂಗೈತದೆ.
ಇಲ್ಲ ಹಾಕವ, ಹಾಕವ. ಅಲ್ಲಿ ಕುತ್ಕೊಂಡದ್ ನೋಡ್ದ, ಅದ್ರೊಳಗೆ ಹಾಕು, ಹಿಂಗೆ ಹಿಡ್ಕೊಂಡು ಅದ್ರೊಳಗೆ ಇಲ್ಲ ಹಾಕು, ಇಲ್ಲ ಹಾಕು, ಕುಕ್ಕಲ್ಲ.
ಒಂಚೂರು ಐತಪ್ಪ, ಅದನ್ನೇ ಹಾಕ್ಬಿಡ್ಲ.
ಹ್ಞೂ
ಇವಳು ನೋಡು, ಅವಾಗ್ಲಿಂದ ಮೊನ್ನೆ ಎತ್ಕೊಬತ್ತವಳೆ.
ಅಲ್ಲಿ ಹಾಕ್ಬಿಡು, ಅದ್ರೊಳಗೆ ಹಾಕ್ಬಿಡು.
ಹ್ಮ್
ಏಯ್
ಹ್ಞೂ
ಪಾಪ ಕೊಡು ತವ್ಕಣವ ಅದು.
ಹ್ಞೂ
ಏಯ್ ಏಯ್ ಅಪ್ಪ ಮಣ್ಣಾಡ್ತೋಳೆ
ಆಟ್ರಲ್ಲಿ ಬಿಡು.
ಸಾಕಲ್ಲ.
ಹ್ಞೂ
ಅಯ್ಯೋ ಚಿಚಿಯು ಯಾಪಡಿಯೋ. ಅಯ್ಯೋ ಪೆಟುಬಿಡಿಯೋ ಪಿಡಿಯೋ ಪಿಟುಬಿಡಿಯೋ. ಅಯ್ಯೋ ಪಿಡಿಯೋ ಪಿಡಿಕಬಿಡಿಯೋ
ನಾಟಿ ಕೋಳಿ ಮರಿಗಳು ಒಂದು
ಮಾ
ಪಿಡಿಕಬಿಡಿಯೋ
ತಿಂಗಳಾಗೈತೆ.
ನಾಟಿ ಕೋಳಿ
ನಾಟಿ ಕೋಳಿ ಮರಿ ಪ್ಯೂರು
ನೋಡು ಮಾಮ, ಅವಾಗ್ಲಿಂದ ಏನಾದ್ರು ಕೊಡ್ತಾರೆ ಅಂತ ಬರ್ತಾವೆ.
ಬರ್ತವೆ. ಬೆಳಗಿನ ಫುಡ್ಡು, ಬೆಳಗ್ಗೆ ಫುಡ್ಡು ಸಿಗಡಿ.
ಹಿಡ್ಕೊಳು.
ಅಯ್ಯೋ ಪುಡ್ಕ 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 ಪುಡ್ಕ
ಸೀಗಡಿ
ಹ್ಞೂ ಬೆಳಿಗ್ಗೆ ನಮ್ಮಪ್ಪ ಬಂದು ಸೀಗಡಿ ಹಾಕ್ಬಿಟ್ಟು ಹೋಯ್ತದೆ.
ಪುಡ್ಕ ಪುಡ್ಕ
ತಾತ
ಹ್ಞೂ ಸಿಗಡಿ
ಕಡ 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 ಕಡ.
ಅಮ್ಮ, ಹೆಂಗಿರುತ್ತೆ ಅದು?
ತಿಂದಿರೋದು. ಅವು ಮೀನು ಒಣಗಿಸಿರ್ತಾರಲ್ಲ.
ಓ ಅಮ್ಮ, ಅವತ್ ನಾನ್ ಬಿಡಿಸ್ತಾ ಇದ್ನಲ್ಲ
ಅಪ್ಪ
ಹ್ಞೂ ಹ್ಞೂ ನೋಡೋದು.
ಚಿಕ್ಕ ಚಿಕ್ಕ ಮಾಡಿ, ವಾಸನೆ ಬರ್ತದದು.
ಅಪ್ಪ ಅಪ್ಪ ಎಲ್ಲ ಕಿತ್ತಾಡ್ತವೆ.
ಹ್ಞೂ ಆಡಲಿ ಆಡಲಿ.
ಒಳ್ಳೆ ಇದ್ ಒಳಗಡೆ ಬಂದ್ ಕಿತ್ತಾಡ್ತವೆ ಅನ್ಕೊಂಡೆ. ಅಮ್ಮ, ಹಿಡ್ಕೊಂಡು ಒಯ್ ಚಿಕ್ಕಣ ನೋಡೋಣ.
ಒಳ್ಳೆ ಎದ್ರಕತ್ತ ಸುಮಾರು.
ಅಲ್ಲ, ಚಿಕ್ಕ ಮರಿನೇ ಹಿಡಿಯೋಕ್ ಹೋದ್ನಲ್ಲ.